Audio Jungle.
Belagavi ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ಹುಕ್ಕೇರಿ ತಾಲೂಕಾ ಸ್ವೀಪ್ ಸಮಿತಿ ಮತ್ತು ತಾಲೂಕಾ ಆಡಳಿತ ಹಾಗೂ ತಾಲೂಕಾ ಪಂಚಾಯಿತಿಯವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತದಾನ ಜಾಗೃತಿ ಬೈಕ್ ರ್ಯಾಲಿಯನ್ನು ಹುಕ್ಕೇರಿ ಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ತಾಲೂಕು ಪಂಚಾಯಿತಿಯಲ್ಲಿ ರೇಖಾ ಡೋಳನ್ನವರ್, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳು ಹಾಗೂ ಸಹಾಯಕ ಚುನಾವಣಾಧಿಕಾರಿಗಳು ಹಸಿರು ನಿಶಾನೆ ತೋರಿಸಿ ಚಾಲನೆ ನೀಡಿದರು. ಈ ಒಂದು ಬೈಕ್ ರ್ಯಾಲಿ ತಾಲೂಕು ಪಂಚಾಯತ್ನಿಂದ ಪ್ರಾರಂಭವಾಗಿ ಹುಕ್ಕೇರಿ ಪಟ್ಟಣದ ಪ್ರಮುಖ ಮಾರ್ಗವಾಗಿ ಸಂಚರಿಸಿ ತಾಲೂಕು ಪಂಚಾಯಿತಿಗೆ ಮುಕ್ತಾಯಗೊಂಡಿತು. ಉಪಸ್ಥಿತಿ ತಾಲೂಕು ಪಂಚಾಯತಿ ಮುಖ್ಯಾಧಿಕಾರಿಗಳು ಟಿ ಆರ್ ಮಲ್ಲಾಡದ್, ಅದೇ ರೀತಿ ಪುರಸಭೆಯ ಮುಖ್ಯಾಧಿಕಾರಿಗಳು ಶಂಭುಲಿಂಗ್ ಕನ್ನೆ, ತಾಲೂಕು ಪಂಚಾಯಿತಿಯ ವ್ಯವಸ್ಥಾಪಕರು ಅವಿನಾಶ್ ಹೊಳ್ಯಾಪಗೋಳ್ ಹಾಗೂ ಅನೇಕ ಅಧಿಕಾರಿಗಳು, ಪಿ ಡಿ ಒಗಳು, ಕಾರ್ಯದರ್ಶಿಗಳು, ಪಂಚಾಯಿತಿಯ ಸಿಬ್ಬಂದಿಗಳು ಈ ಒಂದು ಜಾಥಾದಲ್ಲಿ ಪಾಲ್ಗೊಂಡಿದ್ದರು.
ಸರ್
TEJ PRABHU NEWS, Hukkeri.
ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಏನು ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ನಾವೊಂದು ಮತದಾನದ ಜಾಗೃತಿಗಾಗಿ, ಎಲ್ಲಿ ಮತದಾನ ವೋಟಿಂಗ್ ಏನು ಕಡಿಮೆ ಆಗಿದೆ ಅಲ್ಲೆಲ್ಲ ಒಂದು ಮತದಾನ ಜಾಗೃತಿಗಾಗಿ ಇವತ್ತೊಂದು ಬೈಕ್ ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಇದ್ರ ಮುಖಾಂತರ ನಾವು ಎಲ್ಲರೂ ತಿಳಿಸೋದು ಏನಂತಂದ್ರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಮತದಾನ ಮಾಡಬೇಕು ಅಂತ ಹೇಳಿ. ಅದು ಅದು ಅಲ್ಲದೆ ಈಗ ಎಂಬತ್ತೈದು ವರ್ಷದ ಮೇಲ್ಪಟ್ಟವ್ರಿಗೂ ಸಹ ನಾವು ಎಡ್ ಯಾರು ಬೆಡ್ ರೀಡಿಂಗ್ ಇರ್ತಾರೆ ಅವ್ರಿಗೂ ಸಹ ಅಲ್ಲಿಯೇ ವೋಟ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಮತ್ತೆ ವಿಕಲಚೇತನರು ಸ್ವತಃ ಯಾರು ಬೆಡ್ ರೀಡ್ ಇರ್ತಾರೆ ಅಂಥವ್ರಿಗೂ ಸಹ ನಾವು ಒಂದು ಅಲ್ಲಿಯೇ ಹೋಗಿ ಮತದಾನದ ವ್ಯವಸ್ಥೆಯನ್ನು ಮಾಡಿ ಮಾಡಿಕೊಟ್ಟಿದ್ದೀವಿ ಮಾಡಲಿಕ್ಕೆ.
ಒಂದು ಹದಿಮೂರು ಜಿ ಪಿಗಳಲ್ಲಿ ನಮ್ಮದು ಲೋ ವಾಟರ್ ಟರ್ನ್ಔಟ್ ಇದೆ. ಸೊ ಅಲ್ಲಿ ಕೂಡ ನಾವು ಈ ಥರ ಜಾಥಾ ಮತ್ತು ಬೇಕರಿನಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಈಗ ನಾವು ಇದೇ ಒಂದು ವಾರದಲ್ಲಿ ಮಾರ್ನಿಂಗ್ ಮ್ಯಾರಥಾನ್ ಅಂತ ಒಂದು ಕಾರ್ಯಕ್ರಮ ಕೂಡ ಈಗ ನಾವು ಹಮ್ಮಿಕೊಂಡಿದ್ದೇವೆ. ಸೊ ಏನಪ್ಪ ಅಂದ್ರೆ ಜನ ಇದರ ಮೂಲಕ ಇದು ಒಂದು ಈ ಯಾರೂ ಕೂಡ ಮತದಾನದಿಂದ ವಂಚಿತರಾಗದಂತೆ ಎಲ್ಲರೂ ಬಂದ್ಬಿಟ್ಟು ಮತದಾನ ಮಾಡಬೇಕು ಅಂತ ನಾನು ಈ ಮೂಲಕ ಸಾರ್ವಜನಿಕರನ್ನ ನಮ್ಮ
ಒಂದು ಪಿ ಡಬ್ಲ್ಯೂ ಡಿ, ಒಂದು ಮಾಡೆಲ್ ಅಂತ ಹೇಳಿ ಇಷ್ಟೆಲ್ಲ ಹಾಕೊಂಡಿದ್ದೀವಿ. ಆದರೆ ಇನ್ನೂ ನಮಗೆ ಜಿಲ್ಲಾಡಳಿತದಿಂದ ಯಾವುದು ಡೈರೆಕ್ಷನ್ ಬಂದಿಲ್ಲ. ಬಂದ ತಕ್ಷಣ ನಾವು ಎಷ್ಟೆಷ್ಟು ಸಂಖ್ಯೆಗಳನ್ನು ಅಂತ ಹೇಳಿ ಇದು ಮಾಡ್ತೀವಿ. ಅದೇ ರೆಡಿ ಅಂತೂ ಇಟ್ಕೊಂಡಂಗೆ ಇಟ್ಕೊಂಡಿದ್ದೀವಿ.
ಒಂದು ಕ್ಷೇತ್ರಕ್ಕೆ ಕನಿಷ್ಠವಾಗಿ ಐದಾರು ಮಾಡ್ತೇವೆ.
ಅವ್ರ ಕಡೆಯಿಂದ ಅವ್ರ ಕಡೆಯಿಂದ ಒಂದು ಡೈರೆಕ್ಷನ್ ಬಂದಮೇಲೆ ಮುಂದಿನ ಕೆಲಸ.
ಸರ್ ಒಂಥರ.